ವೀಕ್ಷಕರೇ ನಮಸ್ಕಾರ. META ಸಂಸ್ಥಾಪಕ, ಜಾಗತಿಕ ಸಾಮಾಜಿಕ ಜಾಲತಾಣ ಮಾಧ್ಯಮಗಳ ದಿಗ್ಗಜ ಎನಿಸಿಕೊಂಡಿರುವ ಮಾರ್ಕ್ ಜುಕರ್‌ಬರ್ಗ್ ಇತ್ತೀಚೆಗೆ ಖ್ಯಾತ ಯೂಟ್ಯೂಬರ್ ಜೋ ರೋಗನ್ ಜೊತೆಗೆ ಪಾಡ್ಕಾಸ್ಟ್ ನಡೆಸಿದ್ರು. ಅದರಲ್ಲಿ ಮಾತನಾಡುತ್ತಾ, ಕೊರೋನೋತ್ತರ ಕಾಲದಲ್ಲಿ ಹಲವಾರು ದೇಶಗಳಲ್ಲಿ ಚುನಾವಣೆಗಳು ನಡೆದಿದ್ದು, ಕೊರೋನಾ ಕಾಲದಲ್ಲಿ ಅಧಿಕಾರದಲ್ಲಿದ್ದ ಸರ್ಕಾರಗಳು ಪತನವಾಗಿದೆ. ಇದಕ್ಕೆ ಪ್ರಮುಖ ಉದಾಹರಣೆಯೇ ಭಾರತ ಎಂದು ಜುಕರ್‌ಬರ್ಗ್ ಹೇಳಿದ್ದರು. ವಾಸ್ತವದಲ್ಲಿ ಇದೊಂದು ತಪ್ಪು ಹೇಳಿಕೆ ಎಂದು ಸಣ್ಣ ಮಕ್ಕಳು ಕೂಡ ಹೇಳಬಲ್ಲರು. ಭಾರತದಲ್ಲಿ ಕೊರೋನಾ ನಂತರವೂ ಮೂರನೇ ಬಾರಿಗೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೇರಿದೆ. ಸ್ವತಃ ನರೇಂದ್ರ ಮೋದಿ ಅವರೇ ಮೂರನೇ ಬಾರಿಗೆ ಪ್ರಧಾನಿಗಳೂ ಆಗಿದ್ದಾರೆ. ಜುಕರ್‌ಬರ್ಗ್ನಂತಹ ಸಾಮಾಜಿಕ ಮಾಧ್ಯಮಗಳ ದೈತ್ಯನೊಬ್ಬ ಈ ರೀತಿಯ ತಪ್ಪು ಹೇಳಿಕೆ ನೀಡುತ್ತಾರೆ ಎಂದರೆ ಇದನ್ನ ಕೇವಲ ಬಾಯಿ ತಪ್ಪಿನಿಂದಾದ ಪ್ರಮಾದ ಎಂದು ಶರ ಬರೆದು ಬಿಡಬೇಕೆ? ಇದು ಭಾರತ ವಿರೋಧಿ ಗ್ಲೋಬಲ್ ನರೇಟಿವ್ನ ಷಡ್ಯಂತ್ರದ ಭಾಗವಾಗಿರಬಹುದೇ? ಈ ರೀತಿಯ ಅನುಮಾನಗಳು ಇವತ್ತು ಅನೇಕರನ್ನ ಕಾಡ್ತಾ ಇದೆ. ಹಾಗಾದ್ರೆ ಜುಕರ್‌ಬರ್ಗ್ ಹೇಳಿದ್ದೇನು? ಕೋವಿಡ್ ನಿರ್ವಹಣೆ ವಿಷಯದಲ್ಲಿ ವಿಶ್ವದ ಬಹುತೇಕ ದೇಶಗಳು ತಮ್ಮ ನಾಗರಿಕರ ವಿಶ್ವಾಸ ಕಳೆದುಕೊಂಡವು. ಸಾಂಕ್ರಾಮಿಕ ಕುರಿತ ಸರ್ಕಾರದ ನೀತಿಗಳು ಮತ್ತು ಪರಿಸ್ಥಿತಿ ನಿರ್ವಹಣೆಯಲ್ಲಿ ಅಸಮರ್ಥವಾಗಿದ್ದು ಇದಕ್ಕೆ ಪ್ರಮುಖ ಕಾರಣವಾಯಿತು. ಇದರ ಪರಿಣಾಮ ನಂತರದ ವರ್ಷಗಳಲ್ಲಿ ನಡೆದ ಚುನಾವಣೆಗಳಲ್ಲಿ ಭಾರತ ಸೇರಿದಂತೆ ಬಹುತೇಕ ದೇಶಗಳಲ್ಲಿ ಆಡಳಿತಾರೂಢ ಸರ್ಕಾರಗಳು ಅಧಿಕಾರ ಕಳೆದುಕೊಂಡವು ಎಂದು. META ಅಂದ್ರೆ ಜಾಗತಿಕ ಸಾಮಾಜಿಕ ಮಾಧ್ಯಮಗಳ ದೈತ್ಯ ಕಂಪನಿ. Facebook, ವಾಟ್ಸಾಪ್, Instagram ದೈತ್ಯ ಸಾಮಾಜಿಕ ಜಾಲತಾಣ ಮಾಧ್ಯಮಗಳು ಇದೇ ಕಂಪನಿಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಯಾವುದು ನೈಜ ಸುದ್ದಿ, ಯಾವುದು ಸುಳ್ಳು ಸುದ್ದಿ ಎಂದು ತಿಳಿಯಲು ಇವರದ್ದೇ ಆದ ಫ್ಯಾಕ್ಟ್ ಚೆಕ್ ಟೀಮ್ಗಳು ಜಗತ್ತಿನಾದ್ಯಂತ ಇದೆ. META ಕಂಪನಿಗೆ ಭಾರತವೇ ದೊಡ್ಡ ಮಾರ್ಕೆಟ್. ಅಂಥ ದೊಡ್ಡ ಮಾರ್ಕೆಟ್ ಇರುವ ದೇಶದ ಆಡಳಿತಾರೂಢ ಸರ್ಕಾರದ ಬಗ್ಗೆ ತಿಳಿಯದೇ ಇರುವಷ್ಟು ಜುಕರ್‌ಬರ್ಗ್ ದಡ್ಡನೆ. ಹಾಗಾದ್ರೆ ಜುಕರ್‌ಬರ್ಗ್ ಹೇಳಿಕೆಯ ಹಿಂದಿನ ಉದ್ದೇಶವೇನು? ಜುಕರ್‌ಬರ್ಗ್ನ ಈ ಹೇಳಿಕೆಯನ್ನ ಕೇವಲ ತಪ್ಪು ಹೇಳಿಕೆ ಎಂದಷ್ಟೇ ನೋಡಲು ಸಾಧ್ಯವಿಲ್ಲ. ಅಷ್ಟೆಲ್ಲ ಫ್ಯಾಕ್ಟ್ ಚೆಕ್ ಸಂಸ್ಥೆಗಳನ್ನ ಇಟ್ಟುಕೊಂಡು ಜಗತ್ತಿನ ಮಾಹಿತಿಗಳನ್ನ ಪಡೆದುಕೊಳ್ಳುವ ಒಂದು ದಿಗ್ಗಜ ಸಂಸ್ಥೆಯ ಸಂಸ್ಥಾಪಕ ಮತ್ತು CEO ಹೇಗೆಲ್ಲ ಸಿಲ್ಲಿ ಸಿಲ್ಲಿ ತಪ್ಪು ಹೇಳಿಕೆ ನೀಡಲು ಸಾಧ್ಯವೇ ಇಲ್ಲ. ಈ ಹೇಳಿಕೆ DEEPSTATE ತಂತ್ರದ ಭಾಗವಾಗಿರಬಹುದು. 2019ರ ಚುನಾವಣೆಗಿಂತ 2024ರ ಚುನಾವಣೆಯಲ್ಲಿ ಆಡಳಿತಾರೂಢ NDA ಮೈತ್ರಿಕೂಟವು ಕಮ್ಮಿ ಸಂಖ್ಯಾಬಲ ಹೊಂದಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ವಿರೋಧ ಪಕ್ಷಗಳು ಇದನ್ನ ಆಡಳಿತಾರೂಢ ಸರ್ಕಾರದ ಸೋಲು ಎಂದು ಅನೇಕ ಬಾರಿ ಹೇಳಿರುವುದನ್ನ ನೋಡಿದ್ದೇವೆ. ಇದನ್ನೇ ಜಾಗತಿಕ ಮಟ್ಟದಲ್ಲಿ ಬಿಂಬಿಸುವ ಪ್ರಯತ್ನಗಳು 2024ರ ನಂತರ ಅನೇಕ ಬಾರಿ ಆಗಿದೆ. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ತನ್ನ ವಿದೇಶ ಪ್ರವಾಸದಲ್ಲಿ ಕೂಡ ಇದನ್ನ ಉಲ್ಲೇಖ ಮಾಡಿದ್ದಾರೆ. ಕಡಿಮೆ ಸ್ಥಾನಗಳು ಬಂದಿದ್ದನ್ನ ಸೋಲು ಎಂದು ಬಿಂಬಿಸಿ ಭಾರತದ ಆಡಳಿತಾರೂಢ ಸರ್ಕಾರವನ್ನ ಪೇಚಿಗೆ ಸಿಲುಕಿಸಬೇಕು ಎಂಬ ಹುನ್ನಾರ ಇದರ ಹಿಂದಿದೆ ಅನ್ನೋದು ಸುಳ್ಳಲ್ಲ. ಕೊನೆಗೂ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡಿತು. ಭಾರತದಲ್ಲಿ ಕಾರ್ಯನಿರ್ವಹಿಸುವ META ಫ್ಯಾಕ್ಟ್ ಚೆಕ್ ಸಂಸ್ಥೆಗಳು ಸರಿಯಾಗಿ ಫ್ಯಾಕ್ಟ್ ಚೆಕ್ಗಳನ್ನ ನಡೆಸುತ್ತಿಲ್ಲ ಎಂದು ಅನೇಕ ಸಾಮಾಜಿಕ ಜಾಲತಾಣಿಗರು ಕಳೆದ ಕೆಲವಾರು ವರ್ಷಗಳಿಂದ ಆರೋಪಿಸುತ್ತಾ ಬಂದಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಮಾತ್ರ ಈ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಈಗ ಎಚ್ಚೆತ್ತುಕೊಂಡಿರುವ ಕೇಂದ್ರ ಸರ್ಕಾರವು ಜುಕರ್‌ಬರ್ಗ್ ಬಹಿರಂಗ ಕ್ಷಮೆ ಕೇಳಬೇಕು ಮತ್ತು ಸಂಸತ್ತಿನ ಸಂವಹನ ಮತ್ತು ಮಾಹಿತಿ ತಂತ್ರಜ್ಞಾನದ ಸ್ಥಾಯಿ ಸಮಿತಿಯ ಮುಂದೆ ಹಾಜರಾಗಲು ಸಮನ್ಸ್ ಜಾರಿ ಮಾಡಿದ್ದಾರೆ. ಇದೊಂದು ಆಶಾದಾಯಕ ಬೆಳವಣಿಗೆ ಸರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.